Hi friends, welcome back to Bhuvi vlogs Belagavi. ನಾನು ಇದರ ಹಿಂದಿನ ವಿಡಿಯೋದಾಗ ಮಾವಿನಕಾಯಿ ಬೀಜದಲೇ ಒಂದು ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ನಿ. ಈಗ ನೋಡ್ರಿ, ಆ ಬೀಜಗನ್ನ ಎಲ್ಲ ತೊಗೊಂಡು ಅದು ಉಳ್ದಿದ್ದ ಹಣ್ಣೆಲ್ಲ ಉಪ್ಪಿನಕಾಯಿ ಮಾಡಿಟ್ಕೊಂಡ್ವಿ. ಹಂಗಾರ ಬೀಜ ಏನು ಮಾಡೋದು ಅಂತಂದಾಗ ಈ ಥರ ಮಾಡ್ಕೋಬೋದು. ಈಗ ನೋಡ್ರಿ, ಆ ಬೀಜನ ಒಂದು ಕುಕ್ಕರ್ನೊಳಗೆ ಹಾಕ್ಕೊಳಕತ್ತೀನಿ. ಆ ಬೀಜ ಮುಣುಗುವಷ್ಟು ನೀರು ಹಾಕ್ಕೊಂಡು ಒಂದು 2ರಿಂದ 3 ವಿಷಲ ಕೂಗಿಸ್ಕೋಬೇಕು. ಈಗ ನೋಡ್ರಿ, ಕುಕ್ಕರ ಇಳ್ದೈತಿ. ಈಗ ಅದನ್ನು ನಾನು ತಕ್ಕೊಳಕತ್ತೀನಿ. ಇವ ಭಾಳ ಸುಡ್ತಿರ್ತಾವು, ಹಾಗಾಗಿ ಒಂದು ಸ್ವಲ್ಪ ತಂಪನ್ನು ನೀರಿನಾಗ ಆ ಬೀಜನ ಹಾಕ್ಕೋಬೇಕು. ಈಗ ಬೀಜ ಎಲ್ಲ ಆರಿದ ಮೇಲೆ ಈ ಥರ ಕೈಲೇ ಚಲೋ ತಂಗ ಕಿವುಚ್ಕೊಂಡು ಅದ್ರದ್ದು ರಸ ಎಲ್ಲ ತಕ್ಕೊಂಡು ಇಟ್ಕೋಬೇಕು. ಇದನ್ನು ನೋಡ್ರಿ, ಈ ಥರ ಚಲೋ ತಂಗ ಕಿವುಚಿ ಹಿಂಡಿ ತಕ್ಕೋಬೇಕು ಅವನ್ನ. ಹಂಗೆ ನಾವು ಬೀಜನ ಕುದಿಸ್ಕೊಂಡಿರ್ತೀವಲ್ಲ, ಅದು ನೀರನ್ನು ಇದಕ್ಕೆ ಹಾಕ್ಕೋಬೇಕು. ಈಗ ನೋಡ್ರಿ, ಅದ್ರದ್ದು ಇದೆಲ್ಲ ಪ್ಯೂರಿ ರೆಡಿ ಆಗೈತಿ. ಅದಕ್ಕೆ ನಾನು ಈಗ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಹಂಗೆ ನಾನು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳಕತ್ತೀನಿ. ಇವನ್ನ ಎರಡನ್ನೂ ಹಾಕ್ಕೊಂಡು ಚಲೋ ತಂಗ ಕಾಲಿಸ್ಕೋಬೇಕು. ಉಪ್ಪು ಕರಗಿದ ಮೇಲೆ ನಾ ಒಂದು ಸ್ವಲ್ಪ ಬೆಲ್ಲ ತೊಗೊಂಡೇನಿ. ಬೆಲ್ಲನ ಈ ಥರ ಪುಡಿ ಪುಡಿ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ನಾ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ತೊಗೊಂಡೀನಿ. ಇದು ಆಪ್ಷನಲ್, ಮನ್ಯಾಗ ಇರೋರ ಹಾಕ್ಕೋಬೋದು, ಇಲ್ಲಂತಂದ್ರೆ ಸ್ಕಿಪ್ ಮಾಡ್ಬೋದು. ಈ ಥರ ಚಲೋ ತಂಗ ಕಾಲಿಸ್ಕೋಬೇಕು. ಈಗ ನೋಡ್ರಿ, ಮಾವಿನಕಾಯಿಯ ಪಾನಕ ರೆಡಿ ಆಗೈತಿ ಅಥವಾ ಜ್ಯೂಸ್ ರೆಡಿ ಆಗೈತಿ. ಈ ಥರ ಮಾಡಿಕೊಂಡು ನೀವು ಯಾವಾಗ ಬೇಕಾದಾಗ ಕುಡಿಬೋದು. ಹಂಗೆ ದೇಹಕ್ಕೂ ತಂಪು ಮತ್ತು ಡೈಜೆಷನ್ಗೂ ಚಲೋ ಇದೆ ಮಾವಿನಕಾಯಿ. ಹಂಗೆ ಜೀರಿಗೆ ಪೌಡ್ರ್ ಹಾಕಿರೋದ್ರಿಂದ ಡೈಜೆಷನ್ನು ಚಲೋ ಆಗ್ತೈತಿ ಇದಕ್ಕೆ. ಈ ಥರ ಒಮ್ಮೆ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Until then, see you, bye.